ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಇವತ್ತು ನಾನು ನಿಮಗೆ ಬಿಳಿ ಕೂದಲು ಸಮಸ್ಯೆಗೆ ಒಂದು ನ್ಯಾಚುರಲ್ ಪರಿಹಾರನ, ಹೋಮ್ ರೆಮಿಡಿಯನ್ನು ತೊಗೊಂಡು ಬಂದಿದ್ದೀನಿ. ನಿಮ್ಮ ಕೂದಲು ಅತಿ ಪ್ರಮಾಣದಲ್ಲಿ ಬಿಳಿ ಆಗ್ತಾ ಇದೆ ಅಂದರೆ ನೀವು ಟೆನ್ಷನ್ ತಗೋತಾ ಇದ್ದೀರಾ. ಹಾಗೆ ಇದಕ್ಕೆ ನ್ಯಾಚುರಲ್ ಆಗಿ ಹೇಗೆ ಕಪ್ಪುಗೊಳಿಸೋದಂತ ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನಾನು ನಿಮ್ಮನ್ನು ತಿಳಿಸ್ಕೊಡ್ತೀನಿ. ನಿಮ್ಮ ಕೂದಲಿಗೆ ಇರುವಂಥ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಇದೆ, ಅದು ಕೂಡ ನ್ಯಾಚುರಲ್ವಾಗಿ, ಯಾವುದೇ ಕೆಮಿಕಲ್ ಬಳಸೋ ಅಗತ್ಯ ಕೂಡ ಇಲ್ಲ. ನ್ಯಾಚುರಲ್ವಾಗಿ ನೀವು ನಿಮ್ಮ ಕೂದಲನ್ನು ಬಿಳಿ ಕೂದಲ ಸಮಸ್ಯೆಯಿಂದ ಪರಿಹಾರನ ಪಡ್ಕೊಂಡು ಕಪ್ಪು ಕೂದಲ ನ್ಯಾಚುರಲ್ವಾಗಿ ಮಾಡ್ಕೋಬೋದು. ಹಾಗೂ ನೀವು ನನ್ನ ಚಾನಲ್ಗೆ ಹೊಸದಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಇಲ್ಲಿ ಮೊಟ್ಟ ಮೊದಲಿಗೆ ನಾನು ಕಲವಂಜಿನ ತೊಗೊಂಡಿದ್ದೀನಿ. ಕಲವಂಜಿನ ಕಪ್ಪು ಜೀರಿಗೆ ಕೂಡ ಅಂತೀವಿ. ಕ ಇದರಲ್ಲಿ ಎಷ್ಟು ಶಕ್ತಿ ಇರುತ್ತೆ ಅಂದರೆ, ಇದು ನಮ್ಮ ಕೂದಲಿಗೆ ನ್ಯಾಚುರಲ್ ಡೈ ಅಂದರೆ ಒಂದು ನ್ಯಾಚುರಲ್ ಕಪ್ಪು ಕೊಡುವಂಥ ಒಂದು ಶಕ್ತಿ ಈ ಒಂದು ಕಲವಂಜಿನಲ್ಲಿ ಇರುತ್ತೆ ಫ್ರೆಂಡ್ಸ್. ನಾನು ಸ್ವಲ್ಪ ಮಟ್ಟಿಗೆ ಕಲವಂಜಿನ ತೊಗೊಂಡು ಈ ಥರ ಒಂದು ಕಬ್ಬಿಣ ಹಂಚನ್ನು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಈ ಒಂದು ರೆಮಿಡಿ ಮಾಡೋಕ್ಕೆ ನಿಮಗೆ ಕಬ್ಬಿಣ ವಸ್ತು ವಸ್ತುದೇ ಉಪಯೋಗ ಮಾಡಬೇಕಾಗಿದೆ. ಏಕೆಂದರೆ ಕಬ್ಬಿಣನಲ್ಲಿ ಲೋಹ ಪದಾರ್ಥ ಐರನ್ ಜಾಸ್ತಿ ಇರೋದ್ರಿಂದ ನಾವು ಯಾವುದೇ ಒಂದು ಕೂದಲಿಗೆ ಸಮಸ್ಯೆಗೆ ಯಾವುದೇ ಪರಿಹಾರ ಪಡ್ಕೊಳ್ಬೇಕಾ ಅಲ್ವಾ. ಹಾಗಾಗಿ ಕಬ್ಬಿಣನ ಬಳಸಿದ್ರೆ ಸಾಕಷ್ಟು ಒಳ್ಳೆಯ ರೀತಿಯಲ್ಲಿ ನಮಗೆ ರಿಸಲ್ಟವನ್ನು ಸಿಗೋದು. ಹಾಗೂ ನೀವು ಕಬ್ಬಿಣ ಬಾಳ್ಗೆಯನ್ನು ತೊಗೋಬೋದು, ಕಬ್ಬಿಣ ಹಂಚನ್ನು ತೊಗೋಬೋದು, ಯಾವುದೇ ಒಂದು ವಸ್ತು ತೊಗೊಂಡ್ರೆ ಅದು ನಿಮಗೆ ಈ ಒಂದು ರೆಮಿಡಿಯನ್ನು ಕಬ್ಬಿಣ ಬಾಳ್ಗೆಯಲ್ಲಿ ಮಾಡ್ಕೊಳ್ಬೇಕಾಗಿದೆ. ಇವಾಗ ನಾನು ಕಲ್ವಂಜಿನ ಅಂದರೆ ಕಪ್ಪು ಜೀರಿಗೆನ ಒಳ್ಳೆ ರೀತಿಯಲ್ಲಿ ಹುರ್ಕೊಳ್ತಾ ಇದ್ದೀನಿ. ಅಂದರೆ ಈ ಥರ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ಇದರಲ್ಲಿರ್ತಕ್ಕಂಥ ಪ್ರತಿಯೊಂದು ಏನು ಅಂಶ ಇದೆಯಲ್ಲ ಅದು ಪೂರ್ತಿಯಾಗಿ ನಮಗೆ ನಮ್ಮ ರೆಮಿಡಿಯಲ್ಲಿ ಸಿಕ್ಕಿಬಿಡುತ್ತೆ. ಹಾಗಾಗಿ ಇದನ್ನು ನಾನು ಒಳ್ಳೆ ರೀತಿಯಲ್ಲಿ ಹುರ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಕಲವಂಜಿನಲ್ಲಿ ಸಾಕಷ್ಟು ನಮ್ಮ ಕೂದಲಿಗೆ ನ್ಯಾಚುರಲ್ವಾಗಿ ಕಪ್ಪು ಮಾಡುವಂಥ ಪದಾರ್ಥಗಳು ಇರುತ್ತೆ. ನಮ್ಮ ಕೂದಲು ಬೆಳವಣಿಗೆ ಕೂಡ ಇದು ಸಹಾಯ ಮಾಡುತ್ತೆ. ಹಾಗೂ ಒಂದು ನ್ಯಾಚುರಲ್ ಡೈ ಆಗಿ ನಮ್ಮ ಕೂದಲಿನಲ್ಲಿ ಕಾರ್ಯ ಮಾಡುತ್ತೆ. ಹಾಗೂ ನಮ್ಮ ಕೂದಲು ಬಿಳಿ ಸಮಸ್ಯೆ ಯಾವಾಗ ಆಗೋದು ಅಂದರೆ, ನಮ್ಮ ಸ್ಕ್ಯಾಲ್ಪ್ಸ್ನಲ್ಲಿ ಟೈಟನ್ ಅಂತ ಒಂದು ಪದಾರ್ಥ ಇರೋದು, ಅದು ಕಡಿಮೆ ಆದಾಗ, ಹಾಗೂ ಮೆಲನಿನ್ ಅಂತ ಒಂದು ಪದಾರ್ಥ ನಮ್ಮ ಒಂದು ಸ್ಕ್ಯಾಲ್ಪ್ಸ್ನಲ್ಲಿ ಕಡಿಮೆ ಆದಾಗ, ಹಾಗೂ ಬ್ಲಡ್ ಸರ್ಕ್ಯುಲೇಷನ್ ನಮ್ಮ ಸ್ಕ್ಯಾಲ್ಪ್ಸ್ನಲ್ಲಿ ಒಳ್ಳೆ ರೀತಿಯಲ್ಲಿ ಆಗದೇ ಇರುವಾಗ ಈ ಒಂದು ಪ್ರಾಬ್ಲಮ್ ನಮ್ಮನ್ನು ಕಾಣ್ಬೋದು. ಹಾಗೂ ನಾವು ಇವತ್ತಿನ ನಮ್ಮ ಲೈಫ್ ಸ್ಟೈಲ್ ಆಗಲಿ, ನಮ್ಮ ನಾವು ತಿನ್ನೋ ಊಟ ಇರಲಿ, ನಾವು ತಿನ್ನೋ ತಿಂಡಿ ಇರಲಿ, ಹಾಗೂ ನಾವು ಬಳಸೋವಂಥ ಕೆಮಿಕಲ್ ಶ್ಯಾಂಪು ಸೀರಮ್ಸ್ ಆಗಲಿ, ಇವೆಲ್ಲದು ಈ ಎಲ್ಲ ಸಮಸ್ಯೆಗೆ ಕಾರಣವೇ ಇದು. ನಮ್ಮ ಕೂದಲು ಇವತ್ತಿನ ಕಾಲದಲ್ಲಿ ಒಂದು ಸಣ್ಣ ಏಜಿನಲ್ಲೇ ಬಿಳಿ ಆಗ್ತಾಯಿದೆ ಅಂದರೆ ಇದಕ್ಕೆಲ್ಲ ಕಾರಣ ಇವತ್ತಿನ ಕೆಮಿಕಲ್ ಊಟ ಹಾಗೂ ನಮ್ಮ ಬಳಸೋವಂಥ ಕೆಮಿಕಲ್ ಫುಡ್ಸ್ ಅನ್ಬೋದು ಅಥವಾ ಕೆಮಿಕಲ್ ರೆಮಿಡೀಸ್ ಅನ್ನೋದು. ಯಾಕಂದರೆ ಇವತ್ತಿನ ಕಾಲದಲ್ಲಿ ಪ್ರತಿಯೊಂದು ವಸ್ತುಗಳಲ್ಲಿ ಕೆಮಿಕಲ್ ಬೆರೆಸಿದೆ. ಹಾಗಾಗಿ ಎಲ್ಲ ಇವೇನು ಪ್ರಾಬ್ಲಮ್ಸ್ ಇದೆಯಲ್ಲ, ಆ ಚಿಕ್ಕ ವಯಸ್ಸಲ್ಲೇ ಕೂಡ ನಮಗೆ ಫೇಸ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ನೋಡ್ಬೋದು, ಸಣ್ಣ ಮಕ್ಕಳು ಹಿಡ್ಕೊಂಡು ವಯಸ್ಸಾಗೋವರೆಗೂ ಪ್ರತಿಯೊಬ್ಬರಿಗೆ ಬಿಳಿ ಕೂದಲು ಸಮಸ್ಯೆ ಇದೆ, ಕೂದಲು ಉದುರೋ ಸಮಸ್ಯೆ ಇದೆ, ಅತಿ ಪ್ರಮಾಣದಲ್ಲಿ ಡ್ಯಾಂಡ್ರಫ್ ಆಗ್ತಾಯಿದೆ. ಹಾಗಾದರೆ ಇವೆಲ್ಲಕ್ಕೂ ನಾವು ನ್ಯಾಚುರಲ್ ಆಗಿ ಪರಿಹಾರನ ನಮ್ಮ ಮನೆಗಳಲ್ಲೇ ಪಡ್ಕೊಳ್ಬೋದು. ಸಾಕಷ್ಟು ಹಣ ಖರ್ಚು ಮಾಡಬೇಕು ಮಾಡಿ ಪರಿಹಾರನ ಪಡ್ಕೊಳ್ಬೋದು ಅಂತ ಏನೂ ಇಲ್ಲ. ಈ ಥರ ನ್ಯಾಚುರಲ್ವಾಗಿ ಸಾಕಷ್ಟು ಕಡಿಮೆ ಹಣದಲ್ಲಿ ನಮ್ಮ ಮನೆಗಳಲ್ಲಿಂದ ಸಿಗುವಂಥ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಮಾಡ್ಕೊಳ್ಬೋದು. ಇವಾಗ ನೋಡಿ, ಇದಕ್ಕೆ ಹುರ್ಕೊಂಡಾಯಿತು. ಇವಾಗ ಇದಕ್ಕೆ ತಣ್ಣಗಾದಮೇಲೆ ಈ ಥರ ಒಂದು ಪ್ಲೇಟ್ನಲ್ಲಿ ತೆಗೋತೀನಿ. ಇವಾಗ ಇದಕ್ಕೆ ನಮಗೆ ಒಂದು ಪೌಡರ್ ಮಾಡ್ಕೊಳ್ಬೇಕಾಗಿದೆ. ಹಾಗಾಗಿ ಇದಕ್ಕೆ ನಾನು ಮಿಕ್ಸಿ ಜಾರ್ನಲ್ಲಿ ಹಾಕೋತಾ ಇದ್ದೀನಿ. ಈ ಒಂದು ರೆಮಿಡಿನ ನೀವು ಖಂಡಿತ ಟ್ರೈ ಮಾಡಿದ್ರೆ ನಿಮ್ಮ ಬಿಳಿ ಕೂದಲ ಸಮಸ್ಯೆಗೂ ಪರಿಹಾರ ಸಿಗೋದು, ಅದು ಕೂಡ ಪ್ರಾಕೃತಿಕವಾಗಿ. ಇಲ್ಲಿ ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನಾನು ಯಾವುದೇ ಥರ ಕೆಮಿಕಲ್ ಬಳಸಲಿಲ್ಲ, ಪೂರ್ತಿಯಾಗಿ ನ್ಯಾಚುರಲ್ವಾಗಿ ರೆಮಿಡಿಯನ್ನು ಮಾಡಿದ್ದೀನಿ. ಖಂಡಿತ ನಿಮ್ಮನ್ನು ಇಷ್ಟ ಆಗುತ್ತೆ ಅಂತ ಹೋಪ್ ಮಾಡ್ತೀನಿ. ಇವಾಗ ನೋಡಿ, ಇದಕ್ಕೆ ಒಂದು ಫೈನ್ ಪೌಡರ್ ಮಾಡ್ಕೊಂಡಾಯಿತು. ಇವಾಗ ಒಂದೆರಡು ಸ್ಪೂನಷ್ಟು ನಾನು ತ ನಿಮಗೆ ತೋರಿಸ್ತೀನಿ. ಇದಕ್ಕೆ ನೀವು ಈ ಒಂದು ಪೌಡ್ರಿಗೆ ನೀವು ತಿಂಗಳು ಕೂಡ ಒಂದು ಅಂದರೆ ಏರ್ ಟೈಟನ್ ಏರ್ ಟೈಟ್ ಕಂಟೈನರ್ನಲ್ಲಿ ಇಟ್ಕೊಂಡು ತಿಂಗಳು ಗಂಟಲೆ ಕೂಡ ಇಟ್ಕೊಳ್ಬೋದು. ಹಾಗೂ ನಿಮಗೆ ಯಾವಾಗ ಯಾವಾಗ ಅಗತ್ಯ ಇರುತ್ತೆ ಆವಾಗ ಇದನ್ನು ನೀವು ಅಪ್ಲೈ ಮಾಡ್ಕೊಳ್ಬೋದು. ಇವಾಗ ಒಂದೆರಡು ಸ್ಪೂನಷ್ಟು ನಾನು ಈ ಒಂದು ಕಲವಂಜಿ ಪೌಡರ್ನ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಒಂದು ಪುಡಿ ಕಾಫಿ, ಅಂದರೆ ಇನ್ಸ್ಟೆಂಟ್ ಕಾಫಿ ಇರುತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಅಂದರೆ ಇನ್ಸ್ಟೆಂಟ್ ಕಾಫಿ ಹಾಕೋ ಅಗತ್ಯ ಏನಂದರೆ ನಮ್ಮ ಕೂದಲಿಗೆ ಒಂದು ಒಳ್ಳೆ ನ್ಯಾಚುರಲ್ ಶೈನ್ ಕೊಡುವಂಥ ಕಾರ್ಯ ಈ ಒಂದು ಕಾಫಿ ಮಾಡುತ್ತೆ. ಕಾಫಿ ಬೀಜಲ್ಲಿ ಸಾಕಷ್ಟು ನಮ್ಮ ಕೂದಲಿಗೆ ನ್ಯಾಚುರಲ್ವಾಗಿ ಶೈನ್ ಮಾಡೋಕ್ಕೆ ಇರುತ್ತೆ. ಹಾಗಾಗಿ ಇದು ಇಲ್ಲಿ ನಾನು ಕಾಫಿಯನ್ನು ಬಳಸ್ತಾ ಇದ್ದೀನಿ. ಈ ಥರ ಇವೆರಡು ಪದಾರ್ಥಗಳನ್ನು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಂಡು ನೀವು ಇದನ್ನು ಇನ್ಸ್ಟೆಂಟ್ ನಿಮಗೆ ಎಲ್ಲಿ ಫಂಕ್ಷನ್ಗೆ ಹೋಗಬೇಕಾದ್ರೆ, ಮದುವೆಗೆ ಹೋಗಬೇಕಾದ್ರೆ, ನಿಮ್ಮ ಹತ್ರ ಟೈಮ್ ಇಲ್ಲ ಅಂದಾಗ ಈ ಥರ ಇನ್ಸ್ಟೆಂಟ್ವಾಗಿ ಮಾಡ್ಕೊಂಡು ನೀವು ಕೂದಲನ್ನು ಅಪ್ಲೈ ಮಾಡಿಕೊಂಡ್ರೆ ನಿಮ್ಮ ಕೂದಲು ಬಿಳಿ ಕೂದಲು ಸಮಸ್ಯೆ ಇದೆಯಲ್ಲ, ಅದಕ್ಕೆ ಪರಿಹಾರ ಸಿಗೋದು. ಇವಾಗ ಇದರಲ್ಲಿ ನಾನು ಸಾಸಿವೆ ಎಣ್ಣೆ ಅಂದರೆ ಮಸ್ಟರ್ಡ್ ಆಯಿಲ್ನ ಹಾಕ್ತಾಯಿದ್ದೀನಿ. ಸಾಸಿವೆ ಎಣ್ಣೆ ನಮ್ಮ ಕೂದಲು ಬೆಳವಣಿಗೆಗಾಗಿ ಹೆಲ್ಪ್ ಮಾಡುತ್ತೆ. ಹಾಗೂ ಈ ಒಂದು ಮಳೆಗಾಲದಲ್ಲಿ ನಮ್ಮ ಕೂದಲಿಗೆ ಒಂದು ಉಷ್ಣತೆಯನ್ನು ಕೊಡುತ್ತೆ. ನೋಡ್ತಾ ಇದ್ರಲ್ಲ, ಇವಾಗ ಇದಕ್ಕೆ ಒಂದು ಎಣ್ಣೆನ ಹಾಕ್ಕೊಂಡು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಂಡು ಇದ್ದೀನಿ. ಇವಾಗ ಇದಕ್ಕೆ ಹೇಗೆ ಅಪ್ಲೈ ಮಾಡ್ಕೊಳ್ಳೋ ಅಂತ ಕೂಡ ಹೇಳ್ತೀನಿ. ಇವಾಗ ಇದು ಉಳಿದಿರೋ ಅಂಥ ಒಂದು ಪೌಡರ್ ಇದೆಯಲ್ಲ, ಅವು ನಾವು ಈ ಥರ ಒಂದು ಏರ್ ಟೈಟನ್ ಟೈಟ್ ಕಂಟೈನರ್ನಲ್ಲಿ ಹಾಕ್ಕೊಂಡು ಎಷ್ಟು ದಿನ ಬೇಕಾದರೂ ಇಟ್ಕೊಳ್ಬೋದು. ಆದರೆ ಲಕ್ಷ್ಯ ಇರಲಿ, ಇದರಲ್ಲೇ ನೀರು ಹಾಕೋದಿಲ್ಲ, ಯಾವ ಥರ ಎಣ್ಣೆ ಕೂಡ ಆ್ಯಡ್ ಮಾಡೋದಿಲ್ಲ. ನಿಮಗೆ ಯಾವಾಗ ಬೇಕಾಗುತ್ತಿಲ್ಲ ಆವಾಗ ಸ್ವಲ್ಪ ಒಂದು ಬೌಲಲ್ಲಿ ತೊಗೊಂಡು ನೀವು ಈ ಥರ ಮಿಕ್ಸ್ ಮಾಡ್ಕೊಂಡು ನಿಮ್ಮ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಬೋದು. ನೋಡಿದ್ರಲ್ಲ, ಇದು ಒಂದು ನ್ಯಾಚುರಲ್ ಡೈ. ಇದರಲ್ಲಿ ನಾನು ಯಾವುದೇ ಥರ ಕೆಮಿಕಲ್ ಬಳಸಲಿಲ್ಲ. ಹಾಗೂ ಇದರಿಂದ ನಿಮಗೆ ಕೂದಲಿಗೆ ಕೂಡ ಯಾವುದೂ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಇವಾಗ ಈ ಒಂದು ರೆಡಿ ಮಾಡಿರ್ತಕ್ಕಂಥ ಡೈನ ಯಾವ ಥರ ಅಪ್ಲೈ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ.
ಇವ ಇದನ್ನು ನೀವು ಹಚ್ಕೊಂಡು ಆ ಥರ ಇಟ್ಕೊಂಡ್ರು ಕೂಡ ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಇದನ್ನು ನಾವು ಎಣ್ಣೆನ ಹಾಕಿದ್ವಿ ಅಲ್ಲ, ಅದು ಏನಾಗುತ್ತೆ ಅಂದರೆ ನಮ್ಮ ಕೂದಲಿಗೆ ಒಳ್ಳೆ ರೀತಿಯಲ್ಲಿ ಅಂಟ್ಕೊಳ್ಳುತ್ತೆ. ಇದನ್ನು ಹಚ್ಕೊಂಡು ನಿಮಗೆ ತೊಳ್ಕೊ ಮತ್ತೆ ಸ್ನಾನ ಮಾಡೋ ಅಗತ್ಯ ಕೂಡ ಇಲ್ಲ. ಈ ಥರನೇ ನೀವು ಇಡೀ ರಾತ್ರಿ ಕೂಡ ಇದನ್ನು ಹಚ್ಕೋಬೋದು. ಅಥವಾ ನಿಮಗೆ ಎಲ್ಲೇ ಎಮರ್ಜೆನ್ಸಿನಲ್ಲಿ ಹೊರಗಡೆ ಹೋಗೋದಿದೆ, ಫಂಕ್ಷನ್ಗೆ ಹೋಗೋ ಇದೆ, ಆ ಸಂದರ್ಭದಲ್ಲಿ ನೀವು ಇದನ್ನು ಬಳಸ್ಬೋದು. ಇವಾಗ ನೋಡಿ, ನಾನು ನೀರಲ್ಲಿ ನಿಮಗೆ ಹಾಕಿ ತೋರಿಸ್ತೀನಿ. ಅಂದರೆ ಇದು ಎಷ್ಟು ಒಳ್ಳೆಯ ರೆಮಿಡಿ ಅಂತ ನೀವೇ ನೋಡಬಹುದು. ನಾನು ನೀರಲ್ಲಿ ತೊಳ್ಕೊತಾ ಇದ್ದೀನಿ ಅಂದರೂ ಸಹ ಇದು ಹೋಗ್ತಾ ಇಲ್ಲ ಅಂದಾಗ ಇದು ಒಂದು ಎಷ್ಟು ಒಳ್ಳೆ ರೆಮಿಡಿ ಅಂತ ನೀವು ಇಲ್ಲಿ ನೋಡಬಹುದು. ಇವತ್ತಿನ ಈ ಒಂದು ವಿಡಿಯೋ ನನ್ನ ನಿಮಗೆ ಇಷ್ಟ ಆದರೆ ಈ ಒಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಧನ್ಯವಾದ.